ನಿನಗ ತಗೊಂಬ ಅಂತ.
ನಿನಗ ಕಟ್ಟಾಕ ಬಂದನ.
ತಡಿ, ನಮ್ಮ ಅಪ್ಪನ ಒಪ್ಸಿದೆ?
ಒಪ್ಸಿದನ ಅವನ.
ನಮ್ಮಪ್ಪ ಹ್ಞೂ ಅಂದನ.
ಹ್ಞೂ ಅಂದನ, ಒಯ್ ನಮ್ಮ ಪಾರಿವಾಳ ಅಂದಾನ.
ಒಯ್ ಅಂದನ.
ಹಾ, ಮನಿಗೆ ಮನಿಗೆ.
ಹಂಗಾರ ನೋ ಮರಿಯ, ಮತ್ತ ಒಯ್ ಅಂದನ, ಮತ್ತ ಅದ್ರ ಅರ್ಥ
ಇಲ್ಲ ಇಲ್ಲ, ತಪ್ಪು ತಿಳ್ಕೊಬೇಡ.
ಆಯ್ತಾ? ಹಂಗಾರ ಮದ್ವೆ ಆಗ್ಬಿಡುನ.
ಹಾಗೆ ಬಿಡೋಣ.
ಮತ್ತ ಹಾಕ್.
ಹಾಕ್ಲಿ.
ಬಂಗಾರದ ಐತಿಲ್ಲ?
ಅದ ಬಂಗಾರದ ಐತಿ.
ಎಷ್ಟ್ ತೊಲೆ ಐತಿ?
ಬಂಗಾರ ಅಂಗಡಿಯಾಗ ಅದನ್ ತಗೋಣ, ನಿನಗಾಗಿ ಬಂಗಾರ ಮಾಡಿಸ್ಕೊಂಡ್ ಬಂದನ.
ಹಾಕ್ ಮಮ್ಮ.
ಚೆನ್ನಾಗಿ ಬೆಟ್ಟ ಚೆನ್ನಾಗಿ ಬೆಟ್ಟ ನೀನ್ ಅಂತೇಳಿ ಓಡಿ ಬಂದನ.
ಹಾಕ್.
ಹಾ, ಹೇಳ.
ಹಂಗಲ್ಲ, ಹೆಸರು ಕೇಳಕ್ ಯಾರೋ ಒಬ್ರು ಇರ್ಬೇಕಾಗಿತ್ತು.
ಹಾ, ಇರ್ಬೇಕಾಗಿತ್ತು.
ಯಾರ ಬಂದ್ರ
ಚೆನ್ನಪ್ಪಣ್ಣ ಹೆಸರದ ಹೇಳಲ್ಲಟ್ರ.
ನಾನ್ ಹೇಳಿ ಗಣಕಿಲೆ ಹೊಡೆದ್ ಕುಣ್ಕೊಂತ ಬರ್ತಾಳ ನಮ್ಮ ಚೆನ್ನಿ.
ಹ್ಮ್. ಚೆನ್ನವಕ್ಕ ನಿಂದು?
ಅಲ್ರಿ, ನಂಗ್ ನಾಚಿಕ್ ಬರ್ತೈತಿ.
ಏ ಹೇಳವ.
ಹೇಳ್ರ.
ಹೇಳ್ರಲ್ಲ.
6 ball 6 bat, 6 ball 6 bat, 6 ಹೊಡಿ ಅಂದ್ರ ಫಸ್ಟ್ ನೈಟ್ ದಿನ ಕಿಸ್ ಕೊಡ್ತೀನಿ ಅಂತ ನನ್ ಗಂಡ ಚೆನ್ನ
ಹ್ಮ್.
ಹೌದಾ ಹೌದಾ?
ಬಂದ್ ಎರಡ್ ಮಾತ್ ಹೇಳಿ ಹೋಗ್ಬಿಟ್ಟ. ಮತ್ತೆ ಯಾಕ್ ತಡ ಇದ್ದ ಹುರುಪ್ನ್ಯಾಗ ಒಂದ್ ಹೋಗಿ ನಮ್ಮಪ್ಪ ಬರ್ತಾನ, ಅವನ್ ಜೊತೆ ಮಾತಾಡೋದು.
ಅಗಿ ಬಂದ. ಹಾ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಎಬಿಶಾಳ ಧೂಳ. ಹೌದ ಮಾವ ಅಂದರ ಮುತ್ಯ ಎದ್ದು ನಿಂತ ಹೊಡಿತಾನ ಶೀಳ. ಕುಣಿತಾಳೆ ಕುಣಿತಾಳ ನೆಲದ ಕಾಲ ಹತ್ತ ಕುಣಿತಾಳ, ಜಿಗಿತಾಳೆ ಜಿಗಿತಾಳ ಜಿಂಗಿ ಜಗದಂಗ ಜಿಗಿತಾಳೆ. ಕುಣಿತಾಳೆ ಕುಣಿತಾಳ ನೆಲದ ಕಾಲ ಹತ್ತ ಕುಣಿತಾಳ, ಜಿಗಿತಾಳೆ ಜಿಗಿತಾಳ ಜಿಂಗಿ ಜಗದಂಗ ಜಿಗಿತಾಳ. ಮೇಕಪ್ ಮಾಡಿಕೊಂಡ ಮಾಡತಾಳ ಹುಡುಗಿ ಬರೋಬ್ಬರಿ 1.5 ತಾಸ. ಈಕಿಯ ಮೇಕಪ್ ನೋಡಿ ಎದುರಿ ಒಡೆತಿ ಮುಂದೆ ಬರುಕೂಸ. ಪೌಡಾರ ಪೌಡಾರ ಕರಿಬೋಡ ಆತ ನಮ್ಮ ಹುಡುಗರ. ಪೌಡಾರ ಪೌಡಾರ ಕರಿಬೋಡ ಆತ ನಮ್ಮ ಹುಡುಗರ.
ರಂಗ ಫ್ಯಾಷನ್ ಮಾಡಾಕ ತಂದಾಳ 16 ಡ್ರೆಸ್. ಒಂದೊಂದ ಡ್ರೆಸ್ಸಿನಾಗ ಒಂದೊಂದ ತೋರ ಕಾಣತೈತೆ ಈ ಪೀಸ. ಸೋ ನೈಸ ಸೋ ನೈಸ ಎನ್ನ ಗಿಚ್ಚ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಸೋ ನೈಸ ಸೋ ನೈಸ ಎನ್ನ ಗಿಚ್ಚ ಗಿಲಿ ಗಿಲಿ ನಿನ್ನ ಡ್ಯಾನ್ಸ್. ಕುಣಿತಾಳೆ ಕುಣಿತಾಳ ನನ್ನ ತಾಳ ಹಂಗ ಕುಣಿತಾಳೆ. ಏನಾರ ಅಂದರ ಮೈಮ್ಯಾಗ ಬರತಿ ನೀ ಅತಿ ದೊಡ್ಡ ಜಳ ಕಂಟಿ. ಇನ್ನೇನ ಬಹಳ ದಿವಸ ಉಳಿದಿಲ್ಲ ಅದಕ್ಕ ಬಂದಿದೆ ಅಂಟಿ.
ಅಂಟಿ.
ಬರತಾಳೆ ಬರತಾಳ ಅಂಟೆ ಅಂದರ ಸಿಟ್ಟಿಗೆ ಬರತಾಳ ಬರತಾಳೆ ಬರತಾಳ ಅಂಟೆ ಅಂದರ ಸಿಟ್ಟಿಗೆ ಬರತಾಳ ಅಂಟೆ ಅಂದರ ಸಿಟ್ಟಿಗೆ ಬರತಾಳ ಅಂಟೆ ಅಂದರ ಸಿಟ್ಟಿಗೆ ಬರತಾಳ.
ಏ ಮಾವ ಬಾ ಬಾ, ಮಗಳ್ ನೋಡಂತ ಬಾ.
ನಿಮ್ಮ ಮಾವ ಬಂದಾನ.
ಮುಂದಿನ ಸಲ ಬರಂತೆ ಹೊಟ್ಟೆ ತುಂಬಿಸಿ ಕಳಿಸ್ತಾನ.
ಇಲ್ಲಿ ಯಾಕೆ ನನ್ನ ಮಗಳಂತ ಯಾಕೋ ಏನ ಏನ್ ನಮಗ್ ಸುದ್ದಿ ಅಲ್ಲ.
ಆ ಎಲ್ಲ ಮುಗ್ದ ಹೋಗೈತೆ.
ಓ ಮುದುಕ, ಲೈಸೆನ್ಸ್ ನೋಡಿಲ್ಲಿ.
ಏನ್ ಮುಗಿತ? ಏನ್ ಲೈಸೆನ್ಸ್ ಯಾರನ್ನ ಕೇಳಿ ಮಾಡ್ಕೊಂಡ್ಯಾ?
ನೀ ಯಾರು ನನ್ ಕೇಳಾಕ?
ನಾ ಯಾರ?
ನೀ ಯಾರ್? ನೀ
ನಿಮ್ಮ ಅಪ್ಪ
ಯಾರಿಗ್ ಗೊತ್ತು? ಯಾರಿಗ್ ಹುಟ್ಟಿ ಯಾರಿಗ್ ಗೊತ್ತು?
ಇಟ ಮಟ ಅಟ್ಟ ನಿಮ್ಮ ಅಪ್ಪ ಇದ್ನಿ, ಮುಗೀತಿ ನಿನ್ ಗತಿ.
ಹೋಗ್ರು ನಿಮ್ಮ ಅವ್ರೊಂದು ಹೋದ್
ಮುಗಿತ್ತ.
ಬೆಳತಾನ ರಾಮಾಯಣ ನೋಡಿ ರಾಮಗ ಸೀತಾ ಏನಾಯ್ತಾಳ ಅಂದಾರಂತ ಹಂಗ ಆಗ್ತದ ಈಗ.
ಹಾ
ಹಂಗ ನಾವು ಕೆಲಸ ಆಗುತ್ತ ನಟ್ಟ ಕೆಲಸ ಮುಗುದಿಂದ.
ಸೈಕೆ ಕಾಲ್ ತಗೊಂಬಂದಿನಿ ಒಗದ್ ಹೋಗ್ಬೇಕಂತ ಹೇಳಿ ಅದು ಹೋಗಿವಂತ ಪರಿಸ್ಥಿತಿನೂ ಬರ್ಲಿಲ್ಲ.
ಸರಿ, ಅಣ್ಣ ಬಂದ, ಅಣ್ಣ ಬಂದ,
ಹಾ ಕರಿ ನಿಮ್ಮ ಅಣ್ಣನು ಕರಿ.
ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ.
ಅಣ್ಣಾಗ ತಂಡಿತೈತಂತ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹೊಲೆ.
ಮಾಡುದು ಫ್ಯಾಷನ್ ಅರೇದ ಹುಡುಗರ ಮುದುಕರಿಗೆಲ್ಲ ಸಿಡಿ ಪೆನ್ಷನ್.
ಮಾಡ್ಯಾಳ.
ಅರೇದ ಹುಡುಗರ ಮುದುಕರಿಗೆಲ್ಲ ಸಿಡಿ ಪೆನ್ಷನ್. ಕಂಡಿ ಕಂಡಿ ಹವದಾಗ ಗಿಂಡಿ ಗಿಂಡಿ ಜಂಬರ ಮಾಡಿದ ಫ್ಯಾಷನ್ನ. ಹರದ ಹುಡುಗರ ಮುದುಕರಿಗೆಲ್ಲ ಹಸಿದು ಟೆನ್ಷನ್ನ, ಹಸಿದು ಟೆನ್ಷನ್ನ.
ಇಲ್ಲಿ ಏನ ನಡ್ದೈತಿ, ನೀ ಏನ್ ತಂಡಿ ತಂಡಿ ಹಾಡ ಹಾಡಾಕತ್ತಿ, ನನಗ ತಿಳಿಲಾರ್ದಂಗ ಆಗೈತಿ. ನಾ ಅಣ್ಣ ಅಂದೆ, ಅದು ಕೇಳಿಸ್ಲಿಲ್ಲ ನಿನಗ.
ಅದೇನು
ಬೆಳಿ ಬೆಳಿ ಕಂಡಿತೈತಿ ಅವಂಗ.
ಇಲ್ಲ, ಕಿವಿ ಒಂದ್ ಸ್ವಲ್ಪ ಮಂದ್ ಆದಂಗ ಆಗಿದಾವಲ್ಲ.
ಸೋದ್ದ ಆತ್ ನೋಡಿ. ಅಣ್ಣ ಅಂದೆ, ಲೈಸೆನ್ಸ್ ನೋಡಿಲ್ಲ ಅಂದೆ, ಅದೇನು ಶಿವನೇ ಶಾಂಬಲಿಂಗ.
ಅವ ಆ ಕಡೆ ಲಕ್ಷ ಇಲ್ಲ ತಗೋ ಅವಂಗ.
ಒಟ್ಟ ಹೊಡಿ, ಹಾ ಹೊಡಿ ಅಂಬತ್ತ, ಇದೊಂದು ಬಿಟ್ರೆ ಏನು ಗೊತ್ತಿಲ್ಲ.
ಹಾ
ಅಲೋ ಎಚ್ ಕುಜಿಮಿ ಅಣ್ಣ, ನನ್ ಮದುವೆ ಆಗೈತಿ.
ಅಲ್ ಹಾ ಆಯ್ತು, ಚಲೋ ಆಯ್ತ್ರಿ ಅಕ್ಕವ್ರ.
ಬಸ್.
ಕೇಳ್ತ್ರಿ ಈಗ ಕಿವಿಯಾಗ?
ಮತ್ ನೀ ಇಲ್ಲಿ ಎದಕ್ ಬಂದೆ? ಎಡ್ಸಕ್ ಬಂದಿ ಇಲ್ಲಿ?
ಇಲ್ರಿ, ಪಾಠ ಬಂದಿತ್ರ ಆಟ ಆಯರ್ ಹಾಕ್ ಹೋಗ್ಬೇಕಂತ ಬಂದ.
ತಂಗಿದ ಮದುವೆ ಆತಿಲ್ಲ, ತುಂಬ 1001 ಆಯರ.
ಅಲ್ಲಿದಾವ. ಏ ಏ ಚೆನ್ನ ಕೊಡ್ಲೇ ಲೇ 1000 ಒಂದು ಆಯರ್
ಏಯ್ ಏಯ್ ಮುಚ್ಚ ಬಾಯಿ.
ಏನ
ಹಾಕವ್ರಿಗೆ.
ನನಗ ನಾ ಏನ್ ಬೇರೆದೊಂದ್ ಮದ್ವೆಗೆ ನೇಲ ಅವನ ಆಗಿಲ್ಲ ಮದ್ವಿನ.
ಇಲ್ಲ, ನಾನು ಸಾಲ ಇಸ್ಕೊಂಡಂತ ಅವ ಮನ್ ಮದಿಗೆ ಅಂತ ಹೇಳ, ಅವನ 1000 ಕೊಡೋಣ ನವಂಗ.
ಏ ಏನ್ರಿ ಪತಿ, ಏ ಪತಿ ಹೇಳ್ ಸತಿ.
ಎಲ್ಲಿರ್ತು ಎಲ್ಲಿರ್ತು ಅವೇನ್ ಅವನ್ ಮಾತ್ ನೀ ಕೇಳ್ತಿ? ಹಾ ಏನ್ ಹೇಳ ನನ್ನ ಸತಿ?
ನೀ ಅವನ ಕಡೆ ಸಾಲ ಮಾಡಿದ್ಯಾ?
ಇಲ್ಲಪ್ಪ, ಅವನ್ ಕಡೆ ಯಾಕಿಸ್ಕೊಲಿ?
ಮತ್ತ ಅವನು ಹೇಳ್ತಿರುವುದು
ಅವ್ ಮಂಗ್ಯ ನನ್ನ ಮಗ ನನ್ನ ಕಡೆನೇ ಇಸ್ಕೊಂಡ ಕಂಡಾಬಿಟ್ಟಿ ದಿವಸ ತಿನ್ನ ಕೊಟ್ಟಿಲ್ಲ.
ಯಾಕೋ?
ಏ ಸುಳ್ಳು ಹೇಳ್ಬಾಡ್ಲೆ ಚೆನ್ಯ.
ನನ್ನ ಪತಿಯ ಮೇಲೆ ನೀನು ಸುಳ್ಳ ಸುಳ್ಳ ಹೇಳ್ಬಾರ್ದು, ಖರೆ ಖರೆನ ಮಾತಾಡ್ಬೇಕು.
ಏ ಕರೆ ಕರೆನ ಮಾತಾಡ್ತಾರ್ರಿ ನಾವ.
ಯಾವಾಗ ಕೊಟ್ಟಿದ್ದವ ನಿನಗ ರೊಕ್ಕ?
ಈಗ ಮದ್ವಿ ಮುಂದೆ ಇಸ್ಕೊಂಡ ನೋಡ್ರ, 2 ದಿನದ ಹಿಂದ್ರಿ.
ನೀ ಮೋಸ ಮಾಡಿದಿ ನನಗ.
ಆತಾತು ಯಪ್ಪ, ನೀ ಅಲ್ಲಿ ಕುರಿ ಶೆಡ್ಡಿಗೆ ಹೋಗಿ ಮೇವ್ ಹಾಕೋಗು. ಏನ್ ಮಾಡ್ತಿದ್ರ ಡ್ಯಾಡಿ, ನಾವ್ ಹೊಕ್ಕವ.
ಇಲ್ಲ ಬಿಡ್ಲಿ, ಅವ್ ಹೆಣ್ಮರಿ ಎಟ್ ಒಳಗದಾವು, ಹುಂತ ಮರಿ ಎಲ್ಲಿ ಹೋಗಿದಾವ ಹರ್ಕೊಂಡ.
ಹೋಗೋಣ ತಗೋ, ಕಾಯ್ಕೊಂತ ಹೋಗವನ.
ಎಲ್ಲಿ ಕಾಕೊಂಡ್ ಹೋಗಿಲ್ಲಿ ತಂಡ್ಯಾಗ ನನಗ ಏನು ಕಿವಿನ ಕೇಳಲ್ಲು ಕಣ್ಣು ಕಾಣಲ್ಲು.
ಹೌದ, ಇನ್ನಾಗ ನಿಂತ್ರ ಏನೇನೋ ಕಾಣೋದಿಲ್ಲ ನಿಂದ.
ಏ ಏನ್ ಕಾಣದಂಗ ಆಗೈತ್ ಬಿಡ್ಲೆ.
ಏ ಹೋಗೋ ಮರೆ, ಏನ ಹೋಗ್ ನಮ್ದ್ ಇವತ್ತ ರಾತ್ರಿ ಆಯ್ತು ಮಲಗೋಣ, ಇನ್ನು ನಮ್ಮ ಸೋಮಾನ.
ಮಲಗೋಣ
ಅಮ್ಮಮ್ಮಮ್ಮ ಅಮ್ಮಮ್ಮಮ್ಮ. ನಮ್ದು ಫಸ್ಟ್ ನೈಟ್ ಐತಿ, ನಮಗ್ ಯಾಕ ಕಾಡಾಕತ್ತಾರ ನಿಮ್ಮ ಹಣ ಎತ್ತಲಿ?
ಎಲ್ರಿ ದಾಟ್ ಹೊಂಟಿದಾವ್ ತಡ್ರಲ್ಲ, ಒಂದ್ ಸ್ವಲ್ಪ ನೀರ್ದು ತರತವ್ರ ಬೆಳಿಗ್ಗೆ ಆತ್ರೆ ನೀರ್
ಓರೋ ಮರೆ,
ಅಲ್ಲೇ ಹಿಂದೆ ನಿಂತ್ ನೋಡ್ಕೊಂತ ನಿಂದ್ರ, ಒಂದ್ 5 ನಿಮಿಷ ಹಿಂದ್ ನಿಂದ್ರೋಗ.
ತರತವ್ ತಡ್ರಿ ಅಂಟ. ಏ ಏನ್ ನಿಂದ್ರುದು ಮನುಷ್ಯ ಅಲ್ಲಲೇನಾ, ಎಟ್ಟಾರು ಮುಂದೆ ನಿಂತ್ ಮಾತಾಡವನ
ಏನ್ ನಿನ್ ತಂಗಿದ ಮುಂದ್ ನಿಂತಾರ ಮಾತಾಡ್ಬೇಕಾರೆ ಎತ್ಕೊಂಡಾರ ಮಾತಾಡ.
ಅಲ್ಲಲೇ, ನಿನ್ ಮುಂದೆ ನಿಂತ್ ಮಾತಾಡ್ತಾನ ಅಂತ ಹೇಳ್ತಾನ, ನನ್ ತಂಗಿ ಮುಂದಲ್ಲ
ಹಾ ಮತ್ ಹಿಂಗ ಹೇಳ.
ಇವ್ ಏನದನ್ಲಿ ಅಪ್ಪ?
ಪಾಪ.
ನಾ ಮತ್ತೊಬ್ಬಕಿ ಗಂಡ ದಿನ, ಇದು ಹೆಂಡತಿ ದಿನ
ಅದ ಗೊತ್ತೈತ್ರಿ ನೀವು ಮತ್ತೊಬ್ರ ಹೆಂಡತಿ ಅದಾರ.
ಏನ ಮತ್ ನಿಂದ ಏನೈತಿ ಇಲ್ಲಿ ಕೆಲಸ?
ನಮ್ದ ಏನಿಲ್ರಿ, ನೀರ್ ತರಾಕ್ ಹೊಂಟಿದ್ವು ಹಾದಿ ಬಿಡ್ರಲ್ಲ ನೀವು ಇಬ್ರು ಎದಕ್ ನಿಂತೀರ?
ಹೋಬಾ
ನೀವು ಹೋಗ್ರಲ್ಲ, ನೀವು ಒಳಗ ಶೋಭಾನ್ ನಡತ್ ಒಳಗ್ ಹೋಗ್ರಪ್ಪ ನೀವು.
ಯಾಕ ಏನ್ ಸೋಪಾನ ಮಾಡಾಕಿ ನೀನ್?
ಏ ನಿಮ್ಮ ಕೊಡಿ ತಗೋಲಿ ನಡೀತೀರ ನಡ್ರ ಅವ್ರ ನಡ್ರ.
ಯಾವಾಗ ನೀ ಮೌನ ಮುದುಕ ನಡಿತೇನ್? ಏ ಚಲ್ ಚಲ್ ಬೇ.
ಏ ನಡಿಲೆ ಚೈನಾ ನೀವು ನಡಿಲೆ, ತಾನ ಬರ್ತತ್ ನನ್ ಮಗಳ.
ನನ್ ನೋಡಿಲ್ಲ, ನಾನು ಮುಟ್ಟಿದಿ ಕೇಲ್ ಕತ್ತಮ್ ನಾಟಕ ಬಂದು.
ಬಾ.
ಏಯ್ ನಡಿ ನಿಮ್ಮ ನಡಿ, ನಮ್ಗೆ ಎದಕ್ಕ ಗಂಟು ಬಿದ್ದು ಹೋಗ್ಲಿ.
ಹನಿಮನ್ಕೋತ ಹೋಗ್ರ ಬೈರ್ಯ.
ಇವ ಯಾರ ಆಯರ್ ಕೊಡಕ್ ಬಂದವ?
ಅವ ಸಣ್ಣ ಮಾವ ತಗೋ ತಗೋ, ಸಣ್ಣ ಮಾವ ಕೊಡೋದು.
ಏನ್ ಹೆಸರು? ಹೆಸರು ಆ ಸಿದ್ದರಾಮ್ ಗದಗ. ಇವ್ರು ನನ್ನ ಮದುವೆಗೆ ಆಯರ್ ಹಾಕಿರ್ತಾರೆ, ಅವ್ರಿಗೆ ಧನ್ಯವಾದಗಳು.
ಹಾ
ನಿಂದತ್ತ 1001.
ಏ 1000 ಕೊಡ್ಲಿ ಚೆನ್ನ ದಸಲ್ಲ ಕೊಡ ಮರಯ್ಯ.
ಅಯ್ಯೋ ನಂದಕ ಬುಡಕ ಕೈ ಹಸ್ತ ನೀವ.
ಜೇವನ ಪುನಃ ದಸಲ್ಲ
ಲೇ ಆ ಮದುಮಗ ಅದನ್ಲೇ, ಆ ನಾಣ ಕೊಟ್ರ ಸಾಯ ಒಂದ್ ಚಾಯ್ಸಿಗೆ ಹೋಗ. ಹಾ ಹ್ಞೂ ಹಾ ABCDF ತಿನ್ಕಪ್ಪ.
ಏನ ಒಂದ್ ಹೊಡಿ.
ಹೆಸರೇನನ್ನ?
ಅಶೋಕ್ ಮಾ ಅಂಕಲ್ಗೆ
ಆ ಅಶೋಕ್ ಮಾ ಅಂಕಲ್ಗೆ ಇವ್ರು ನಮ್ಮ ಮದ್ವೆಗೆ
100 ರೂಪಾಯಿ ಯಾರು ಹಾಕಿದ್ದಾರೆ.
ದಯವಿಟ್ಟು ನಿಮ್ದು ನೀವು ಮುಚ್ಕೊಂಡ್ ಜಾಗ ಖಾಲಿ ಮಾಡ್ಬೇಕಾಗಿ.
ನಾವು ಮುಚ್ಕೊಳಕ್ ಬಂದಿಲ್ರಿ, ನಿನ್ ಬಾಯ್ ತೆರ್ದ ಇಡ್ಬೇಕ ನಾವ್ ಯಾವಾಗಿದ್ರು.
ಒಟ್ಟಿಗೆ ಮಾಡಾಕ ಬಂದಾನೆ ನನ್ ಜೊತೆ. ಏ ರೀ, ನೀ ಗಂಡ
ಏ ಇಲ್ಲಲ್ರಿ.
ಏ ಯಾಕಲೇ ನಾನು ಹಿಂದಿ ಕುಡಿ ಯಾಕಿಂದ
ಓದಿಲ್ಲ,
ಏ
ಡೈವರ್ಸ್ ಮಾಡ್ತೀವ ಮತ್ತ ನೀನು.
ಏನ್ ಡೈವರ್ಸ್ ಮಾಡ್ತೀವಿ?
ಹೇಳವಾಗ ಹೇಳವಾಗ ವಾಂಟಕ್ಸಿರ್ಲ ಮಾತಾಡ್ತಾನ.
ಬಂಗಾರದ ಹಾಕಿದಾನ. ಏ ಅವ ಹಂಗ ತಗೋ.
ನೀ ಯಾ ಗಂಡಲಿ
ಏ ಯಾಕಲೇ ನಾನು ಹಿಂದಿಗೆ ಒನ್ ಟ್ಯಾಕ್ಸಿ ಯಾಕ
ಏ
ಮಾಡ್ಕೊಂಡ್ ಹೆಂಡತಿಗೆ ಅನಸ್ತಿಲ್, ನೀ ಅಂತ ಗಂಡ
ಏನು ತಗೋ.
ಏ ಏ ಚೆನ್ನ್ಯಾ,
ಏ ಚೈನ್ಯಾ, ನಿನ್ ಇಲ್ಲೇ ಹನಿಮೂನ್ಕ್ ಹೋಗೋದ್ ಬಂದ್ ಮಾಡಿಸ್ತಾನ ಅವ. ನಡ್ರಿ, ನೀವು ಹೇಳ್ತಾನ ನಡ್ರಿ. ಏ ನಡ್ರಿ ಪಾಟ್ನ ನಡ್ರಿ.
ಎದಕ್ಕೋ ನಿನಗ ಅವಸರ ಐತೆ? ನಾವ ಇಲ್ಲಿ ತಲೆ
ನಡಿ ಹನಿಮೂನಕ್ ಹೋಗೋಣ. ಹನಿಮೂನದಾಗ ಒಂದು ಡ್ಯಾನ್ಸ್ ಮಾಡ್ಕೊಂಡ್ ಹೋಗೇ ಬಿಡೋಣ. ಹೊಡಿಯಣ್ಣ
ತಗೋ ಇಲ್ಲಿ 200 ಬಿಟ್ಟು ಒಳಗ್ ಬಂದ್ ಮ್ಯಾಗ ಕೊಡುವ, ಒಳಗ್ ಬಂದ್ ಕೊಡ್ಬೇಕು.
ಒಳಗ್ ಬಂದ ಯಾಕ ಗಂಡ ಅದನ್ನ ಇಟ್ಕೊಂಡ್ ಹೋಗಿ ಏನಕತೆ?
ಮತ್ ಇಟ್ಕೊಂಡ್ ಸೀದಾ ಮನಿಗ್ ಹೋಗ್ಯಾವ. ಅಲ್ಲಪ್ಪ ನನಗ ರೇಷ್ಮಿ ಸೀರೆ ಉಡಾಕ್ ಬೇಕು,
ಹಾ 200 ರೂಪಾಯಿದಾಗ ರೇಷ್ಮೆ ಸೀರೆ ಬರ್ತೈತಿ ನಿನಗ.
ಮತ್ತೆ ಅಂತ ಕೊಡ್ಸಂಗಿಲ್ಲ.
ಮೊಣಕಾಲ ಮುದಿ ಸೀರೆ ತಂದು ಕೊಡದನ್ನ ಉಟ್ಕೊಂಡ್ ಅಡ್ಡಾಡೋಂತ್ಯ. ಓಕಳ ಐತಿ ನಾಳೆ.
ಹೌದಾ?
ಆಯ್ತಾ?
ನಡಿ ಓಕಳ ಕೈ ಕೈ ಹಿಡಿದು ಅಡ್ಡಾಡೋಣ.
ಬಾಡಿ ಬಾಡಿ ಜಂಪರ್ದಾಗ ಬಾಡಿ ಬಾಡಿ ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ. ಇರಬೇಕಂತ ನೋಡಿ ನೀ ಮಾಡತಿ ನನಗ ನೋಡಿ, ನೀನು ಇರಬೇಕಂತ ನೋಡಿ ನೀ ಮಾಡತಿ ನನಗ ನೋಡಿ. ನೋಡಿ ನೋಡಿ ಮುಂದೆ ಹೋಗುವಾಗ ನಿಂದ ಬಿಟ್ಟದ ನನ್ನ ಗಾಡಿ. ಬಾಡಿ ಬಾಡಿ ಜಂಪರ್ದಾಗ ಬಾಡಿ ಬಾಡಿ ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ. ಲಚ್ಚು ಒಳಗ ಹೋಗುವಾತ ಕೇರುವಟ್ಟ ಬೀಳುವಾತ ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲ ನನ್ನ ಚಿತ್ತ. ಕೊಡ್ತೀನಿ ಬಾರ ಮುತ್ತ ತಂದಿನ ಮೂಗಿಗೆ ನತ್ತ, ಕೊಡ್ತೀನಿ ಬಾರ ಮುತ್ತ ತಂದಿಗೆ ಮೂಗಿಗೆ ನತ್ತ, ಕಡು ನೀರಿನಾಗ ಬಿಟ್ಟ ಮಾಡಬ್ಯಾಡ ಹುಡುಗಿ ಗಾಟ. ಬೌಡಿ ಬೌಡಿ ಜಂಬರದಾಗ ಬೌಡಿ ಬೌಡಿ
ಗಾಡಿ ಗಾಡಿ ಶಮಣಿ ಹೊಡೆಯೋ ಗಾಡಿ.
ಬೌಡಿ ಬೌಡಿ ಜಂಬರದಾಗ ಬೌಡಿ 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 ಬೌಡಿ.
ಅದು ತಂಡ್ಯಾಗ ಹುತ್ನ್ಯಾಗ ಹಾವು ಸಿಕ್ಕೊಂಡೈತಿ.
ಹಾ.
ಬಾ ಅಂದ್ರ ಅದೇನ್ ಬರ್ತೈತಿ?
ಅದ್ಯಾಂಗ ಬಂದೈತಿ ತಣ್ಯಾಗ ಮತ್ ಗುತ್ನ್ಯಾಗ ಹೋಗೈತಿ.
ಬಾ ಹೋಗುನ್ ಬರ್ರಿ, ನಮ್ ಫಸ್ಟ್ ನೈಟ್ ಐತಿ.
ಅದ.
ಸಿದ್ದರಾಮಣ್ಣ ಗದಗ್ ಇವರಾದರೂ ನನ್ನ.